ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ತಾಳಿಕೋಟೆ ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡಲಾಯಿತು.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಾಳಿಕೋಟೆ ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಹಾಸಿಂ ಪೀರ್ ವಾಲಿಕಾರ್, ತಾಲೂಕಾಧ್ಯಕ್ಷರಾದ ರೇವಣಸಿದ್ದಪ್ಪ ಕೊಪ್ಪತ್, ಗೌರವಾಧ್ಯಕ್ಷರಾದ ಶ್ರೀ ಎಚ್.ಎಸ್. ಪಾಟೀಲ್, ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ನಜೀರ್ ಕೋಲ್ಯಾಳ. ಸಮ್ಮೇಳನದ ಉದ್ಘಾಟನೆ ಸಾನ್ನಿಧ್ಯ ಶ್ರೀ ಸಿದ್ದಲಿಂಗ ದೇವರು, ಶ್ರೀ ಖಾಸಗತೇಶ್ವರ ಮಠ ತಾಳಿಕೋಟೆ, ಸಾನ್ನಿಧ್ಯ ಶ್ರೀ ಸೈಯದ್ ಶಕೀಲ್ ಅಹಮದ್ ಖಾಜಿ, ಉದ್ಘಾಟಕರು ಶ್ರೀ ಸಿಎಸ್ ನಾಡಗೌಡ, ಶಾಸಕರು ಮುದ್ದೇಬಿಹಾಳ, ಶ್ರೀ ರಾಜಗೌಡ ಪಾಟೀಲ್ ಕುದುರೆ ಸಾಲೋಡಗಿ, ಶಾಸಕರು ದೇವರಹಿಪ್ಪರಗಿ. ಮುಖ್ಯ ಅತಿಥಿಗಳು ಶ್ರೀಮತಿ ಕೀರ್ತಿ ಚಾಲಕ್, ತಹಶೀಲ್ದಾರ್ ತಾಳಿಕೋಟೆ, ಬಿಎಸ್ ಪಾಟೀಲ್ ಯಾಳಗಿ, ಕೆಪಿಸಿಸಿ ಸದಸ್ಯರು ತಾಳಿಕೋಟೆ, ಶ್ರೀ ಕಾಶಿಂ ಪಟೇಲ್ ಎಚ್ ಪಾಟೀಲ್, ಮಾನವ ಏಕತಾ ಸಮಿತಿ ಮೋಕಿಹಾಳ, ಶ್ರೀ ಎಸ್ಪಿ ಕಟ್ಟಿಮನೆ, ನಿವೃತ್ತ ಎಸ್ಪಿ ತಾಳಿಕೋಟೆ, ಹಲವಾರು ಊರಿನ ಮುಖಂಡರು, ಹಲವಾರು ಶಾಲಾ ಕಾಲೇಜಿನ ಶಿಕ್ಷಕರು, ಶಿಕ್ಷಕಿಯರು, ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಅಬ್ಬಾಸ್ ಅಲಿ ಅವೇರಿ.
ಕೈ ಮಾಡಬೇಡಿ. ಇಲ್ಲಿ ನೋಡಿ ಸರ್, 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 ಇಲ್ಲಿ ನೋಡಿ ಸರ್. ಬರ್ರಿ, ಬರ್ರಿ. ದಯವಿಟ್ಟು, ದಯವಿಟ್ಟು ಮೊಬೈಲ್ನವ್ರ ಕೈ ಮೇಲೆ ಎತ್ತಬಾರ್ದು. ಮೊಬೈಲ್ನವ್ರ ಕೈ ಮೇಲೆ ಎತ್ತಬೇಡಿ. ಅಲ್ಲೇ ಆಟ ಇಟ್ಕೊಳ್ಳಿ. ಸರ್, ಸರ್, ನೀವು ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್.
ಸರ್, ಇಲ್ಲಿ ನೋಡಿ ಸರ್.
ಈ ಕಡೆ ನೋಡಿ. ಹಾಂ. ಸರ್, ಮುಂದೆ ನೋಡಿ ಸರ್.
ಇಲ್ಲಿ ನೋಡಿ ಸರ್, ಎಲ್ಲರೂ ರೆಡಿ.
ಸರ್, ಮುಂದೆ ನೋಡಿ ಸರ್, ಮುಂದೆ ನೋಡಿ ಸರ್. ಅಲ್ಲೇ ಒಳಗೆ ಬರ್ರಿ ಸರ್, ಒಳಗೆ ಬರ್ರಿ ಸರ್, ಒಳಗೆ ಬರ್ರಿ ಸರ್. ಸರ್, ಮುಂದೆ ನೋಡಿ ಸರ್, ಸರ್, ಮುಂದೆ ನೋಡ್ರಿ, ಮುಂದೆ ನೋಡ್ರಿ ಸರ್, ಸರ್, ಮುಂದೆ ನೋಡಿ ಸರ್.
ಯಾವ ಭೇದಗಳನ್ನು ಅಳಿಸಿ ಹಾಕಿ ಕನ್ನಡದ ಹೆಸರಿನಲ್ಲಿ ಕನ್ನಡಾಂಬೆಯ ರಥವನ್ನು ಎಳೆಯೋದಕ್ಕಾಗಿ ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ಅದಕ್ಕಾಗಿ ಕನ್ನಡ ನಮ್ಮೆಲ್ಲರನ್ನ ಇಲ್ಲಿ ಒಂದಾಗಿ ಬೆಸೆದಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಅದಕ್ಕಾಗಿ ನನ್ನನ್ನು ಇಲ್ಲಿ ಪ್ರೀತಿ ಗೌರವದಿಂದ ಕಂಡು ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಿ ನೀವು ಪ್ರೀತಿ ಗೌರವ ಕೊಟ್ಟಿದ್ದೀರಿ. ಆದರೆ ಈ ಪ್ರೀತಿ, ಗೌರವ, ವಿಶ್ವಾಸ
ರೇವಣಸಿದ್ದಪ್ಪ ಕೊಪ್ಪದರವರು, ತಾಲೂಕಾ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರು, ಶ್ರೀಮತಿ ಸುಮಂಗಲ ಕೋಳೂರು ಅವರೇ, ಶ್ರೀಮತಿ ಕೀರ್ತಿ ಚಾಲಕ್ ಅವರೇ, ಎಸ್.ಎಸ್. ಮುಸಳೆ ಅವರೇ, ಮೋಹನ್ ಜಾಧವ್ ಅವರೇ, ಎಸ್.ಎಸ್. ಪಾಟೀಲ್ ಅವರೇ, ಬಿ.ಎಸ್. ಪಾಟೀಲ್ ಅವರೇ, ಕಾಶಿ ಪಾಟೀಲ್, ಎಸ್. ಪಾಟೀಲ್ ಅವರೇ, ಎಸ್.ಪಿ. ಕಟ್ಟಿಮನಿ ಅವರೇ, ಸಮಯದ ಅಭಾವದಿಂದ ಅವರವರ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ.
ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರೇ, ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಾಹಿತಿಗಳು.